ನೋಡಿ ಇಲ್ಲಿ ಲಲಿತಾ ಜ್ಯುವೆಲರ್ಸ್. ದುಡ್ಡು ಹಾಗೆ ಸುಮ್ಮನೆ ಬರೋಲ್ಲ ಎಲ್ಲರಿಗೂ. ಚಿನ್ನ ಎಲ್ಲಿ ಜನ ಇರಲ್ಲ. ಕಾಡ್ ಸೈಡಲ್ಲಿ ಹೋಗ್ಬಿಟ್ರು ಕಾಡ್ ಸೈಡಲ್ಲೂ ಫಾರೆಸ್ಟ್ ಕಡೆಯಲ್ಲೂ ಅಲ್ಲೂ ಎಲ್ಲನ ಜನಗಳಿರ್ತಾರೆ. ಏನೇನೋ ಡೆಕೋರೇಷನ್ ಮಾಡಿರ್ತಾರೆ ಮಾಲ್ಗಳು, ಅವ್ರು ಕೇಳಬೇಕಾ? ಹಾಂ, ಸಖತ್ತಾಗೆ ಡೆಕೋರೇಷನ್ ಮಾಡಿರ್ತಾರೆ. ನೋಡಿ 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 ಇಲ್ಲಿ ಒಬ್ಬನೇ ಬೇರೆ ಬಂದ್ಬಿಟ್ಟಿದ್ದೀನಿ. ಹ್ಞೂ ಜೊತೆಲಿ ಯಾರನ್ನ ಇದ್ರೆ ಒಂದು ಬೀಟ್ ಹಾಕೊಂಡು ಹೋಗ್ಬೋದಾಗಿತ್ತು. ಏನು ಮಾಡ್ತೀರಾ, ನಾವು ಯಾವಾಗಲೂ ಒಂಥರ ಒಂಟಿ ಸಲಗ, ಏನು ಹೇಳ್ರಿ, ಒಂಟಿ ಸಲಗ ಒಬ್ಬನೇ ಓಡಾಡ್ತಿರ್ತೀವಿ. ಏಯ್ ಬಾಸ್ ನೋಡ್ರಿ, ಕಟೌಟ್ ಹೆಂಗೆ ಬಿದ್ದೈತೆ ಅಲ್ಲೇ ಇಲ್ಲಿ. ಜೈ dboss, ಏನು ಹೇಳಿ, ಜೈ dboss. ಯಾಕಪ್ಪ ಹಾರನ್ ಹೊಡಿತ್ಯಾ? ನಮ್ಮ ಬಾಸ್ ನೋಡೋಕ್ಕೂ ಬಿಡಲ್ಲ ನೀನು, ಹಾರನ್ ಹೊಡಿತೀಯಲ್ಲ ನೀನು. ಬಾಸ್ ಚಿಂದಿಯಾಗಿ ಕೈಯಲ್ಲಿ ಏನಂತಾರೆ ಮಚ್ಚು ಇಟ್ಕೊಂಡು ಓಡ್ತಿರೋಂಥ ಪಿಕ್ಚರು Kaatera ರಿಲೀಸ್ ಆಗ್ತಿದೆ. ಬಾಸ್ ಫಿಲಮ್ಮು ಫುಲ್ ಹವಾ ಕೇಳಬೇಕಾ, ಎಲ್ಲ ಕಡೆ ಬಾಸ್ ಹವಾ ಆಗಿರುತ್ತೆ ರಿಲೀಸ್ ಆದಮೇಲೆ. ನೋಡಿ ನೋಡಿ ಎಲ್ಲ ಶಾಪಿಂಗು, ಎಲ್ಲೇ full eating. This is called as Malleshwaram. ಏನು ಹೇಳ್ರಿ, ಮಲ್ಲೇಶ್ವರಂ. ಹೆಲ್ಮೆಟ್ ಇಲ್ಲ, ಮೂರು ಜನ ಹಾಕೊಂಡು ಹೋಗ್ತಿದ್ದಾರೆ, ಮಧ್ಯದವ್ರಿಗೆ ಇರೋನ್ಗೆ ಹೆಲ್ಮೆಟ್ ಇಲ್ಲ. ಎಲ್ಲ ಓಡಾಡಬೇಕು. ಒಂದು ಸತಿ ಬೆಂಗಳೂರಲ್ಲೇ ರೂಮ್ ಮಾಡಿಬಿಡ್ಬೇಕು, ಇಡೀ ಇಡೀ ಬೆಂಗಳೂರನ್ನೇ ಓಡಾಡ್ಬಿಡ್ಬೇಕು, ಮಜಾ ಇರ್ತದೆ. ನೋಡಿ ಇಲ್ಲಿ ಲಲಿತಾ ಜ್ಯುವೆಲರ್ಸ್. ದುಡ್ಡು ಹಾಗೆ ಸುಮ್ಮನೆ ಬರೋಲ್ಲ ಎಲ್ಲರಿಗೂ, ಚಿನ್ನ ನೋಡಿ ತಗೊಳ್ಳಿ, ನಮ್ಮ ಹತ್ರ ಬನ್ನಿ ಅಂತ ಹೇಳ್ತಿರ್ತಾರಲ್ಲ ಸಾಹೇಬ್ರು, ಲಲಿತಾ ಜ್ಯುವೆಲರ್ಸ್ ಇದೇನೆ. ಎಲ್ಲರಿಗೂ ದುಡ್ಡು ಹಾಗೆ ಬರಲ್ಲ, ಅವ್ರು ಚೆನ್ನಾಗಿ ಹೇಳ್ತಾರಪ್ಪ ಒಂಥರ. <laughs> ಬೇರೆ ಕಡೆ ಹೋದರೆ ನಿಮಗೆ ಮಕ್ಮಲ್ ಟೋಪಿ ಹಾಕ್ತಾರೆ, ನಾವು ಹಂಗೆಲ್ಲ ಮಾಡೋಲ್ಲ ಬನ್ನಿ ಅಂತ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ, ಅದೇನೆ. ನೋಡಪ್ಪ ಇಲ್ಲಿ ಸ್ಟ್ಯಾಚು ಇದೆ. ಸೊ ಹಿಂಗೆ ಹೋದರೆ ಇದು ಸಿಗುತ್ತೆ ನವರಂಗು. ಏನು ಮಾಡೋಣ, ನವರಂಗ್ ಕಡೆಯಿಂದನೇ ಹೋಗ್ಬಿಡೋಣ. ಇಲ್ಲಿ ಯಾಕೋ ಟ್ರಾಫಿಕ್ ಥರ ಕಾಣಿಸ್ತೈತೆ. ಜೈ, ಈ ಕಡೆನೇ ಹೋಗ್ಬಿಡೋಣ. ನವರಂಗ್. ಪ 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 ಪ. ಸೊ ನೆಕ್ಸ್ಟ್ ನವರಂಗ್ ಸಿಗುತ್ತೆ, ಅಲ್ಲಿಂದ ರೈಟ್ ಸೈಡು ಒರೈನ್ ಮಾಲು, ಸೀದಾ ಹೋಗ್ತಾ ಇರೋದೆ. ಯಾರ್ರೀ ತುಮಕೂರು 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 ಅಂದ್ಕೊಂಡು.
ಹಿಂಗೆ ಆಫ್ ಮಾಡಿಬಿಡ್ಬೇಕು. ಏನು ಹೇಳಿ, ಸಿಗ್ನಲಲ್ಲಿ ನಿಂತಾಗ ಆಫ್ ಮಾಡಿಬಿಡ್ಬೇಕು. Rajajinagar, Yeshwanthpur, K C general hospital ಇದೇನೆ ನೋಡ್ರಿ. ತುಮಕೂರಿಗೆ ಯಾವಾಗ ರೀಚ್ ಆಗ್ತೀನೋ ಗೊತ್ತಿಲ್ಲ ನನಗಂತೂ. ಅದು ಅನ್ಬಾಕ್ಸ್ ಮಾಡಿಲ್ಲ ಅಂದರೆ ಅಲ್ಲಿ ಓಪನ್ ಮಾಡಿಲ್ಲ, ಸೊ ಹಂಗೆ ಇಟ್ಕೊಂಡಿದ್ದೀನಿ. ಅದು ಯಾವಾಗ ತೆಗೆದು ಓಪನ್ ಮಾಡಿ ನೋಡ್ತೀನೋ ಅನ್ನಂಗೆ ಆಗಿದೆ. ಇನ್ಸ್ಟಾ ತ್ರೀ ಸಿಕ್ಸ್ಟಿ ಕೈಯಲ್ಲಿ ಹಿಡ್ಕೊಂಡು ಡಿ ಜೆ I ಮೈಕ್ನ ಕನೆಕ್ಟ್ ಮಾಡಿಕೊಂಡು ಒಂದು ಸತಿ mic testing one two three ಅಂತ ಹೇಳಿದ ಮೇಲೆ ಸಮಾಧಾನ. ಯಾವುದೇ ಆಗಲಿ ಹಂಗೆ ಅಲ್ಲ, ನಾವು ಯಾವುದೇ ತೊಗೊಂಡ್ರು ಇದು ಅಂತ ಅಲ್ಲ, ಏನೇ ತೊಗೊಂಡ್ರು ಅದನ್ನು ಫಸ್ಟು ನೋಡ್ಬಿಟ್ಮೇಲೆ ಸಮಾಧಾನ. ತೊಗೊಂಡ್ರೆ ಸಮಾಧಾನ ಆಗಲ್ಲ, ಅದು ನೋಡಿದ್ಮೇಲೆ ಸಮಾಧಾನ. ಏನಂತೀರ? ಫೀಲೇ ಒಂಥರ ಫೀಲು. ನಾನಂತೂ ಮೊದಲು ಬೆಂಗಳೂರಿಗೆ ಎಷ್ಟು ಸತಿ ಬಂದು ಹೆಂಗೆ ಓಡಾಡ್ತಿದ್ನು ಅಂದರೆ, ಅವಾಗ ಗಾಡೀಲಿ ಓಡಾಡ್ತಿರಲಿಲ್ಲ, ಬರೇ ಕಾರು. ಇಂಥ ಜಾಗ ಸುತ್ತಿಲ್ಲ ಅನ್ನೋದಿಲ್ಲ ನಾನು ಬೆಂಗಳೂರಲ್ಲಿ, ಎಲ್ಲ ಕಡೆ ಫೆಮಿಲಿಯರನ್ನೇ. ಎಲ್ಲೆಲ್ಲಿಂದ ಎಮ್ ಜಿ ರೋಡು ಈ ಕಡೆ, ಹಾಂ ನಾಗರಬಾವಿಯಿಂದ ಹಿಡಿದು ಯಲಹಂಕ ಆ ಕಡೆ ಎಲ್ಲ ಕಡೆನೂ ಓಡಾಡಿರೋದೆ. ಎಲ್ಲ ಫೆಮಿಲಿಯರ್ ಇರುತ್ತೆ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ತಿರ್ಗಾ ಇನ್ನೊಂದು ಯಾವಾಗಾದರೂ ಹೋದಾಗ ಪಕ್ಕಾ ಆ ರೂಟಲ್ಲಿ ಕರ್ಕೊಂಡಂತೂ ಹೋಗಲ್ಲ ನಾನು, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಈ ಬೆಂಗಳೂರೇ ಒಂಥರ ಹಂಗಲ್ವಾ, ಟ್ರಿಕ್ಕಿ, ಗೊತ್ತೇ ಆಗಲ್ಲ ನಿಮಗೆ. ಸೊ ನೀವು ಏನಾದರೂ ಗೋಪ್ರೋ ಮತ್ತು ಈ ಥರ ಎಲ್ಲ ತಗೋಬೇಕು ಗೆಜೆಟ್ಸ್ ಅಂದರೆ ದಯವಿಟ್ಟು ಆ ಶಾಪ್ಗೆ ಹೋಗಿ, ನಿಜವಾಗ್ಲೂ ತುಂಬಾ ಸಖತ್ತಾಗಿದೆ. ಸೊ ಅಲ್ಲಿ ಏನು ಅಂತಂದರೆ ನಿಮಗೆ ಒರ್ಜಿನಲ್ ಸಿಗುತ್ತೆ. ನೀವು ಬೇರೆದೆಲ್ಲೆಲ್ಲ ಆನ್ಲೈನ್ ಅಂದರೆ ಅದು ಒರ್ಜಿನಲ್ಲು ಅನ್ನೋದೇ ನಮಗೆ ಕನ್ಫ್ಯೂಸ್ ಇರುತ್ತೆ. ಅದೇ ಥರ ಗೋಪ್ರೋ ಥರ ಆದರೆ ಗೋಪ್ರೋ ಅಲ್ಲ ಅನ್ನಂಗೆ ಆಗ್ಬಿಟ್ಟಿರುತ್ತೆ. ಅದೇ ನನಗೆ ಆನ್ಲೈನಲ್ಲಿ ತೊಗೊಳಲ್ಲ, ಅದಕ್ಕೆ ಶಾಪೇ ಸರಿ. ಬಾಗಿಲುಗಳು ಬಲಕ್ಕೆ ತೆರೆಯುತ್ತದೆ. <laughs> ಮೊನ್ನೆ ಮೆಟ್ರೋದಲ್ಲಿ ಹೋಗಿದ್ನಾ, ಸೊ ಅದನ್ನು ಕೇಳಿ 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 ಮೆಟ್ರೋ ಹೋಗ್ತಿದ್ರೆ ಬರೀ ಅದೇ ಕೇಳುತ್ತೆ. ನಿಮ್ಗೆ ಆ ಥರ ಯಾವತ್ತೂ ಅನಿಸಿಲ್ವಾ ಸ್ನೇಹಿತರೆ? ಅನಿಸಿದ್ರೆ ಹೇಳಿ. <laughs> ಮೆಟ್ರೋದಲ್ಲಿ ಹೋಗ್ಬೇಕಾದ್ರೆ ಅದನ್ನು ಕೇಳಿ ಕೇಳಿ ಮೆಟ್ರೋ ಇಳ್ದು ಆಚೆ ಬಂದಮೇಲೆ ಬಸ್ ಹತ್ತದಾಗ್ಲೂ ನಿಮ್ಗೆ ಅದೇ ಥರ ಅನಿಸ್ತಿರುತ್ತೆ. ಮುಂದಿನ ನಿಲ್ದಾಣ ಮೈಸೂರು ಸೋಪ್ ಸ್ಯಾಂಡಲ್ ಫ್ಯಾಕ್ಟ್ರಿ, <laughs> ಬಾಗಿಲುಗಳು ಬಲಕ್ಕೆ ತೆರೆಯುತ್ತದೆ. ಕ್ರೇಜಿ. ನಾನು ಅಂದ್ಕೊಂಡಿದ್ದೆ ಹೆಂಗೆ ಅಂದರೆ, ನಾಲ್ಕು ಸಂದ್ರದಲ್ಲಿ ಗಾಡಿ ಹಾಕ್ಬಿಟ್ಟು ಆರಾಮಾಗಿ ಟ್ರೈನಲ್ಲಿ ಹೋಗ್ಬಿಡೋಣ ಅಂತ ಅಂದ್ಕೊಂಡೆ. ಎಷ್ಟೊಂದು ದಿವಸ ಆಯ್ತಲ್ಲ ಎಲ್ಲ ಬೀಟ್ ಹಾಕೊಂಡು ರೋಡ್ಗಳನ್ನೆಲ್ಲ, ಗಾಡೀಲೇ ಹೋಗ್ಬಿಡೋಣ ಅಂತ ತಿರ್ಗಾ ಗಾಡೀಲಿ ಬಂದಿದ್ದಾಯ್ತು. ಯಾಕ ಯಾಕ ಹಿಂಗೆಲ್ಲ ಯಾರ ನೋಡಿದ್ಯಾ, ಎಲ್ಲ ನಿಂತವ್ರೇ, ನಂದೊಂದೆಲ್ಲಿಕ್ಲಿ ಅಂತ ಅವನು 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 ಏನೋ ಒಂಥರ ಹಾರನ್ ಹೊಡಿಯೋದು ಅವ್ರುಗಳಿಗೆಲ್ಲ ಏನು ಚಟ ಅನ್ಸುತ್ತೆ ಗುರು. ನೋಡಿ ಇಲ್ಲಿ ಸಲಾರ್ ಸಲಾರು, ಸಡಾನು, ಹಾಂ ಸಲಾಡ್ಡು, ಸಾಲಿಡ್ಡು ಏನೂ ಗೊತ್ತಿಲ್ಲ. ಎಲ್ಲ ನಿಂತ್ಬಿಟ್ಟಿದ್ದಾರೆ ಬಸ್ಸಿಗೆ, ಬಸ್ ಬಂದಿಲ್ಲ. ಎಲ್ಲ ಫಿಲಮ್ ರಿವ್ಯೂ ಹೆಂಗೆ ಹೇಳ್ತವ್ರೆ ಅಂದರೆ, ಪ್ರಭಾಸ್ ಮೂವಿ ನೋಡಿ ಬಂದವರು, ಹಾಂ ಮಫ್ತಿ, ಹಾಂ ಮತ್ತು ಶ್ರೀ ಮುರಳಿದು ಒಂದು ಮೂವಿ ಇದೆಯಲ್ಲ ಅದೆಲ್ಲ ಸೇರಿ ರೀಮೇಕ್ ಮಾಡಿಬಿಟ್ಟಿದ್ದಾರೆ, ಕೆ ಜಿ ಎಫ್ ಎಲ್ಲ ಸೇರಿಸಿ ಅಂತ. ಒಳ್ಳೆ ಕತೆ ಏನೋಪ್ಪ, ಒಂದೇ ಶೇಡಲ್ಲಿ ತೆಗೆದ್ಬಿಟ್ರೆ ಅನಿಸ್ತಲೇ ಏನು. ಆ ಫಿಲಮ್ ನೋಡಿನ ಅದೇ ಹ್ಯಾಂಗೋವರಲ್ಲಿ ಇದ್ದು ಸೇಮ್ ಅದೇ ಥರನೇ ಕಳಿಸಿದ್ರೆ ತೆಗೆದ್ರೆ. ಅಣ್ಣ ಸೂಪರ್ ಅಣ್ಣ ನೀನು, ಕೈ ಹಿಂಗೆ ಇಟ್ಬಿಟ್ಟು ನಿಧಾನಕ್ಕೆ ನಡ್ಕೊಂಡು ಹೋಗೋದು, ಏ ಬಂದು ಬ್ರೇಕ್ ಹಿಡಿತಾನೆ ಬಿಡು ಗುರು ಅಂತ. ಮಧುಲೋಕ ನೋಡಿ ಸ್ನೇಹಿತರೆ, ರಾಜಾಜಿನಗರಗೆ ಮಧುಲೋಕ ಫುಲ್ ಫೇಮಸ್ಸು. ಏನು ಹೇಳ್ರಿ, ಎಣ್ಣೆ ಪ್ರಿಯರಿಗೆ ಎ ಟು ಝೆಡ್ ಆಲ್ಫಾಬೆಟಲ್ಲಿ ಇರೋದು ಎಲ್ಲ ಸಿಗ್ತದೆ ಅಲ್ಲಿ. ಶಿವಮೊಗ್ಗ ತಿಪ್ಟೂರ್ ಬಸ್ಸು. ಓಹೋ, ಇಂಡಿಕೇಟ್ರ್ ಹಾಕೊಂಡು ಅಲ್ಲಿಂದನೂ ಬಂದಿದ್ದೀನಲ್ಲಪ್ಪ ನಾನು. ಪೆಟ್ರೋಲ್ ಬೇರೆ ಓಡಿಸ್ಬೇಕು ತಿರ್ಗಾ ಇದಕ್ಕೆ, ಮೈಲೇಜೇ ಬರಲ್ಲ ಗುರು ಇದಕ್ಕೆ. ಇದ್ರ ಬದಲು ಕಾರಲ್ಲೇ ಓಡಾಡ್ಬಿಡ್ಬೋದು. ಇಲ್ಲಿ ಬೆಂಗಳೂರಿಗೆ ಬಂದು ಹೆಂಗೆ ಪಾರ್ಕಿಂಗ್ ರೋಸು ಸರಿಯಾಗಿರಲ್ಲ ಅಂತ ಗಾಡೀಲಿ ಬಂದಿದ್ದಾಯಿತು. ಇಲ್ಲಾಂದ್ರೆ ನಾನು ಡಾರ್ಲಿಂಗಲ್ಲಿ ಬರ್ತಿದ್ದೆ, ಮಿಸ್ ಮಾಡ್ಕೊತಿದ್ದೇನೆ ಡಾರ್ಲಿಂಗ್ನ. ಸಾಯಂಕಾಲ ಆಗ್ತಿದೆ, ಹಾಂ ಕ್ರಿಸ್ಮಸ್ ಡೇ ಇವತ್ತು. ಎಲ್ಲ ಫುಲ್ ಜಾಲಿ ಮಾಡೋಕ್ಕೆ ಹೋಗ್ತಾವ್ರೆ ಔಟ್ ಆಫ್ the city. ಇನ್ನೇ ನ್ಯೂ ಇಯರು, ಈ ವಾರ ಫುಲ್ ಮೋಜು ಮಸ್ತಿನೇ. ಹ್ಞೂ ಸೊ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋರಿಗೆ ನ್ಯೂ ಇಯರು, ಸೆಲೆಬ್ರೇಟ್ ಮಾಡದೇ ಇರೋರಿಗೆ ನ್ಯೂ ಇಯರ್ ಅಲ್ಲ. <laughs> ಸೊ ನನಗಂತೂ ನೀವೇನಾರ ನೀ ಈವ್ನಿಂಗ್ ಡ್ರೈವ್ ಮಾಡೋದಕ್ಕೆ ಇಲ್ಲ ರೈಡ್ ಮಾಡೋದು ತುಂಬ ಇಷ್ಟ ಆಗುತ್ತೆ ನೋಡಿ. ಏನು ಪೀಸಾಗಿದೆ ಸನ್ ಲೈಟ್, ಸನ್ಸೆಟ್ ಆಗೋದು ಮಾತ್ರ ಕ್ರೇಜಿ ನೋಡಿ. ಹಿಂಗೆ ಓಪನ್ ಆಗುತ್ತೆ ನೋಡಿ ರಪ್ ಅಂತ, ಅದು ಕ್ರೇಜಿ ಅಂತ <laughs> ಸಖತ್ತಿರುತ್ತೆ. ಸೊ ಇವಾಗ ಪ್ಲ್ಯಾನ್ಸ್ ತುಂಬ ಇದೆ. ಸೊ ಇನ್ಸ್ಟಾ ತ್ರೀ ಸಿಕ್ಸ್ಟಿ ಬಂದಿದೆ, ಎಕ್ಸ್ ತ್ರೀ. ಏನೇನೋ ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಆ ಥರ ವೀಡಿಯೋ ಕ್ಯಾಪ್ಚರ್ ಮಾಡಬೇಕು ಅದು ಇದು ಅಂತ ಗೊತ್ತಿಲ್ಲ. ನಾವು ಅನ್ಕೋತೀವಿ ಅದಾಗೋದೇ ಇನ್ನೊಂದು. ಸೊ ಅದಕ್ಕೆ ಏನು ಅನ್ಕೋಬಾರ್ದು, go with the flow towards Tumakuru. ಬೆಂಗಳೂರಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಏನು ಹೇಳ್ರಿ. ಒಂಥರ ಬೆಂಗಳೂರು ಒಂಥರ ಅದು ಹೆಂಗೆ ಅಂದರೆ ಆ ಜಾಗನೇ ಒಂಥರ ವಾಸ್ತು ಪ್ರಕಾರ ಸಖತ್ತಾಗೈತೆ. ಎಲ್ಲ ಕಡೆನೂ ಚೆನ್ನಾಗಿರುತ್ತೆ, ನಮ್ಮ ಭಾರತನೇ ಸೂಪರು ಎಲ್ಲೇ ಇದ್ರೂ. ಬಟ್ ಬೆಂಗಳೂರು ಏನೋ ಒಂಥರ ನೆಕ್ಸ್ಟ್ ಲೆವೆಲ್ ಅನ್ಸುತ್ತೆ ನನಗಂತೂ ಯಾವಾಗ್ಲೂ. ಹಗಲೆಲ್ಲ ನೋಡ್ಕೊತಿದ್ದೀನಿ ಉದ್ಕಿದ್ರೆ ಹೋಗ್ಬಿಟ್ಟತ್ತು ಅಂತ ಬ್ಯಾಗು, ಸ್ಪೀಡಲ್ಲಿ ಗೊತ್ತಾಗಲ್ಲ.
ಸೊ ಇನ್ನೇನು ಒನ್ ಅವರು ತುಮಕೂರು ರೀಚ್ ಆಗಿಬಿಡ್ತೀನಿ. ಫೈವ್ ತರ್ಟಿ ಸಿಕ್ಸ್ ತರ್ಟಿ ಅಷ್ಟೊತ್ತಿಗೆ I will be at Tumakuru. Tumakuru ಏನಕ್ಕೆ ಈ ಟೋಲ್ ತಗೋತಾರೆ ಅನ್ನೋದೇ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಇವಾಗಂತೂ ಟೋಲ್ ರೇಟ್ಗಳಂತೂ ಏನು fifty rupees fifty five rupees ಇದ್ದೇ ಇರುತ್ತೆ ಮಿನಿಮಮ್. ನೀವು ಬೆಂಗಳೂರು ಇಂದ ಮೈಸೂರು ರೋಡ್ ಹಂಗೆ ಮೈಸೂರಿಗೆ ಹೋಗ್ಬಿಟ್ರೆ ಇವಾಗ ತ್ರೀ ಹಂಡ್ರೆಡು ಟು ಫಿಫ್ಟಿನೋ ಐತೆ. ಒಂಥರ ಇದು ಹಗಲು ದರೋಡೆ. ರೋಡ್ ಟ್ಯಾಕ್ಸ್ ಕಟ್ತೀವಲ್ವ ನಾವು, ರೋಡ್ನೆಲ್ಲ ನೀಟಾಗಿ ಇಟ್ಕೊಳೋದು ಗೌರ್ಮೆಂಟ್ ಅದು ಕೆಲಸ. ಇವರು ಪ್ರೈವೇಟರಿಗೆ ಕೊಟ್ಬಿಟ್ಟು ಈ ಥರ ಚಂದ ವಸೂಲಿ ಮಾಡಿ ಅವರು ಟೋಲ್ನೆಲ್ಲ ತಗೊಂಡು ದುಡ್ಡನ್ನ ಮಾಡಿದ್ರೆ ಹೆಂಗೆ ಇದು? ನೋಡಿ, ಇದು ತೂತ್ಗಳು ಬೇರೆ. ಈ ಅಪ್ಪ ದೇವರ, ಏನೋಪ್ಪ, ಯಾರು ಕೇಳಲ್ಲ ಏನೂ ಇಲ್ಲ, ಕಟ್ಕೊಂಡು ಹೋಗ್ತಾರೆ ಟೋಲ್ನ, ಇನ್ನೇನು ಅವರು ನಡ್ಸ್ಕೊಂಡು ಹೋಗ್ತಾರೆ. ಸೊ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್. ಸ್ನೇಹಿತರೆ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.